ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಸುಮಾರು ಟಿಪ್ಸ್ನ ತಂದಿದ್ದೀನಿ. ಅದು ಏನು ಅಂದರೆ, ನಾವು ಅಫರ್ಮೇಷನ್ಗಳು ಮಾಡ್ತಾ ಇರ್ತೀವಿ, ಮನಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೇಕು, ನಮ್ಮ ಸಂಕಲ್ಪವನ್ನು ದೇವರಿಗೆ ತಲುಪಿಸ್ಬೇಕು, ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂತ ಇತ್ತೀಚಿನ ವಿಡಿಯೋಗಳಲ್ಲೆಲ್ಲ ಹೇಳ್ಕೊತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾವು ಕನೆಕ್ಟ್ ಆಗ್ತೀವಿ ಯೂನಿವರ್ಸ್ಗೆ, ಅಫರ್ಮೇಷನ್ಸ್ ಎಲ್ಲ ಮಾಡ್ತಾ ಇರ್ತೀವಿ, ವಾಟರ್ ಅಫರ್ಮೇಷನ್ಗಳು ಮಾಡ್ತಾ ಇರ್ತೀವಿ, ಸಂಕಲ್ಪವನ್ನು ತಲುಪಿಸ್ತಾ ಇರ್ತೀವಿ, ಪೂಜಾ ವಿಧಾನವನ್ನು ಚೂಸ್ ಮಾಡ್ಕೊಂಡಿರ್ತೀವಿ, ಒಳ್ಳೆ ಒಳ್ಳೆ ಪೂಜೆಗಳನ್ನು ಮಾಡ್ತಾ ಇರ್ತೀವಿ ಅಲ್ವಾ? ಸೊ ಫಸ್ಟ್ ಆಫ್ ಆಲ್ ಇವೆಲ್ಲ ರಿಸಲ್ಟ್ ಕೊಡಬೇಕಂದ್ರೆ ನಮ್ಮಲ್ಲಿ ಏನನ್ನ ಡೆವಲಪ್ ಮಾಡ್ಕೊಬೇಕು ಅಂದರೆ, ನೀವು ಏನು ಕೊಟ್ಟರೆ ನಿಮಗೆ ಯೂನಿವರ್ಸ್ ನಿಮಗೆ ಕೊಡುತ್ತೆ ಅನ್ನೋದನ್ನು ಫಸ್ಟ್ ಆಫ್ ಆಲ್ ಗ್ರಹಿಸ್ಕೋಬೇಕು. ಆ ರೀತಿ ನಮ್ಮ ಲೈಫ್ ಸ್ಟೈಲ್ನ ರೂಢಿಸ್ಕೋಬೇಕು. ಇದು ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾನೆ ಇದ್ದೀನಿ. ಪಾಸಿಟಿವ್ ಆಗಿರಿ, ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಸ್ಟ್ರಾಂಗ್ ಆಗಿರಲಿ, ಆವಾಗೇ ಟ್ರೈ ಮಾಡಿ. ಏನೇ ಒಂದು ಅಫರ್ಮೇಷನ್ ಆಗಿರಬಹುದು, ಟಿಪ್ಸ್ನ ಫಾಲೋ ಮಾಡೋದಾಗಲಿ, ಎಲ್ಲ ಟಿಪ್ಸು ಎಲ್ಲರಿಗೂ ಸೂಟಬಲ್ ಆಗುತ್ತೆ ಅಂತ ನಾನು ಹೇಳಲ್ಲ. ಯಾಕಂದರೆ ಎಲ್ಲರಿಗೂ ಎಲ್ಲ ಟಿಪ್ಸು ವರ್ಕ್ ಆಗಬೇಕಂತೇನಿರಲ್ಲ. ಅವರ ಗ್ರಹಗತಿಗಳ ರೀತಿಯ ಒಂದು 100 ಟಿಪ್ಸಲ್ಲಿ ಅವರಿಗೆ ಒಂದು 5 ಸೂಟಬಲ್ ಆಗಬಹುದು, ಅಥವಾ ಕೆಲವರಿಗೆ ಕೆಲವೊಂದು ಟಿಪ್ಸಲ್ಲಿ ಈಸಿಯಾಗಿ ರಿಸಲ್ಟ್ ಸಿಗಬಹುದು. ಅದಕ್ಕೆ ಎಲ್ಲರಿಗೂ ಈ ಒಂದು ಟಿಪ್ ಇವತ್ತು ಹೇಳ್ತಾ ಇರೋ ಒಂದು ಮಾಹಿತಿ ಎಲ್ಲರಿಗೂ ಯೂಸ್ ಆಗುತ್ತೆ. ಇಷ್ಟು ದಿನ ಹೇಳಿರೋ ಟಿಪ್ಸ್ ಎಲ್ಲನೂ ವರ್ಕ್ ಆಗುತ್ತೆ, ಪ್ರಯತ್ನ ಸತತವಾಗಿರಬೇಕು. ಇವತ್ತು ಹೇಳ್ತಾ ಇರೋ ಇನ್ಫಾರ್ಮೇಷನ್ ಅಂತೂ ಎಲ್ಲರಿಗೂ ಸೂಟಬಲ್ ಆಗುತ್ತೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ನಾರ್ಮಲ್ ಆಗಿರೋರು, ರಿಚ್ ಆಗಿರೋರು, ಪ್ರತಿಯೊಬ್ಬರಿಗೂ ಮಾಡಬೇಕಾಗಿರೋದು ಒಂದೇ. ಈ ವಿಡಿಯೋನಲ್ಲಿ ಅದೇ ಮಾಹಿತಿ ತಿಳಿಸ್ತಾ ಇದ್ದೀನಿ ನಾನು. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗ ವಿಷಯಕ್ಕೆ ಬರೋಣ. ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಇರೋ ಒಂದು ಚಕ್ರಾಸ್ ಆ್ಯಕ್ಟಿವೇಟ್ ಆಗಬೇಕು ಅಂದ್ರೂ ನೀವು ಯಾವುದೇ ಒಂದು ಜ್ಯೋತಿಷ್ಯ ರೀತ್ಯ ನೋಡಿದ್ರೂ ಪರವಾಗಿಲ್ಲ, ಸಂಖ್ಯಾಶಾಸ್ತ್ರ ರೀತ್ಯ ನೋಡಿದ್ರೂ ಪರವಾಗಿಲ್ಲ, ವಾಸ್ತುಶಾಸ್ತ್ರ ಪರವಾಗಿ ನೋಡಿದ್ರೂ ಪರವಾಗಿಲ್ಲ, ಯಾವುದೇ ಒಂದು ಸಬ್ಜೆಕ್ಟ್ ತಗೊಂಡ್ರು ಯೂನಿವರ್ಸ್ ಸಬ್ಜೆಕ್ಟೂ ಅದೇ, ನ್ಯಾಚುರಾಗಿ ಇರೋ ಸಬ್ಜೆಕ್ಟೇ ಅದು. ನಾವು ಎಲ್ಲ ಫಾಲೋ ಮಾಡ್ತಿದ್ರು ಕನೆಕ್ಟ್ ಆಗೋದು ಯೂನಿವರ್ಸ್ಗೆ, ಅದು ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಆಗಿ. ಸೊ ಡೈರೆಕ್ಟ್ ಆಗಬೇಕು ಅಂದರೆ ಏನು ಮಾಡಬೇಕಂದ್ರೆ, ಇವಾಗ ನಾವು ಹೇಳ್ತಾ ಇರೋ ಈ ಮ್ಯಾನಿಫೆಸ್ಟೇಷನ್ ಸ್ವಿಚ್ ವರ್ಡ್, ಈಗ ನಾವು ಹೇಳ್ತಾ ಇರೋದೆಲ್ಲ ಅದು ದೂತಗಳಾಗಿರ್ತವೆ. ಅಂದರೆ ಯೂನಿವರ್ಸ್ಗೆ ನಮ್ಮ ಮೆಸೇಜ್ನ ತಲುಪಿಸೋದಕ್ಕಾಗಿರ್ತವೆ. ಈಗಾಗಲೇ ವಿಡಿಯೋನಲ್ಲಿ ನಾನು ಚರ್ಚೆ ಮಾಡಿದ್ದೀನಿ ಇದ್ರ ಬಗ್ಗೆ. ಈಗ ವಿಷಯ ಏನು ಅಂದರೆ, <clears throat> ಗ್ರ್ಯಾಟಿಟ್ಯೂಡ್ನ ತೋರಿಸ್ತಾ ಇರ್ಬೇಕು ನಾವು ಯಾವಾಗಲೂ ಸತತವಾಗಿ. ಅದನ್ನು ಸಹ ಹೇಳಿದ್ದೀನಿ ನಾನು. ಪ್ರತಿದಿನಾನು thanks ಹೇಳ್ತಾ ಇರಿ. ನೀವು ನಿದ್ದೆ ಎದ್ದ ತಕ್ಷಣದಿಂದ ಅಲ್ಲಿ ಮಲಗಿರೋ ಹಾಸಿಗೆಗಾಗಿರ್ಬೋದು, ಪಿಲ್ಲೋಗಾಗಿರ್ಬೋದು, ಬೆಡ್ಶೀಟಿಗೆ, ಆ ಭೂಮಿ, ಫಸ್ಟ್ ಆಫ್ ಆಲ್ ಭೂಮಿಗೆ ನಮಸ್ಕಾರ ಮಾಡ್ಕೊಳ್ಳೋಕೆ ಹೇಳಿದ್ದೀನಲ್ಲ, ಸೊ ಎಲ್ಲದಕ್ಕೂ thanks ಹೇಳ್ತಾ ಇರಬೇಕು. ಚಿಕ್ಕ ಚಿಕ್ಕ ಥಿಂಗ್ಸ್ ಅಲ್ವಾ ಅಂತ ನೆಗ್ಲೆಕ್ಟ್ ಮಾಡಬಾರದು. ದಿನನಿತ್ಯದ ಜೀವನ ಶೈಲಿನಲ್ಲಿ ನಮ್ಗೆ ಏನೆಲ್ಲ ಸಪೋರ್ಟ್ ಮಾಡ್ತಾ ಇದೆ ಅದಕ್ಕೆಲ್ಲ ಯಾವಾಗಲೂ thanks ಹೇಳ್ತಾ ಇರಬೇಕು. ಫಸ್ಟ್ ಆಫ್ ಆಲ್ ಇಲ್ಲಿ ಪಿತೃದೇವತೆಗಳಿಗೂ ಸಹ thanks ಹೇಳಬೇಕು. ನಮ್ಮ ಮನೆಯಲ್ಲಿ ಇರೋ ಹಿರಿಯರಿಗೂ thanks ಹೇಳ್ತಾ ಇರಬೇಕು. ಗಂಡ ಹೆಂಡತಿ ಇದ್ದರೆ ಹೆಂಡತಿ ಬಂದು ಗಂಡನಿಗೂ thanks ಹೇಳ್ತಾ ಇರಬೇಕು ಆವಾಗವಾಗ. ಗಂಡನೂ ಅಷ್ಟೇ ಹೆಂಡತಿಗೂ thanks ಹೇಳ್ತಾ ಇರಬೇಕು. ಪ್ರತಿಯೊಂದು ವಿಷಯಕ್ಕೂ, ಚಿಕ್ಕ ಚಿಕ್ಕ ವಿಷಯಗಳಿಗೂ thanks ಹೇಳ್ತಾ ಇರಬೇಕು. ಅಲ್ಲಿ ಅಪ್ರಿಷಿಯೇಷನ್ ಅನ್ನೋದು ಸಿಗ್ತಾ ಇದ್ದರೆ ನಿಮ್ಮ ಕೆಲಸಗಳಲ್ಲಿ ನಿಮಗೆ ಡೆವಲಪ್ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಹೆಂಗಸರು ಯಾವಾಗಲೂ ನಗ್ನಗ್ತಾ ಇರಬೇಕು ಅಂತ ಎಲ್ಲರಿಗೂ ಗೊತ್ತೇ ಇರೋದು. ಹಾಗಂತ ಅನ್ನೆಸೆಸರಿ ನಗ್ತಾ ಇರು, ನಗ್ತಾ ಇದ್ರೆ ಒಳ್ಳೇದಾಗುತ್ತೆ ಅಂತಲ್ಲ, ಅವ್ರನ್ನ ಖುಷಿ ಖುಷಿಯಾಗಿ ಇಟ್ಕೋಬೇಕು ಅನ್ನೋದು ಇಲ್ಲಿ ಮೀನಿಂಗ್ ನಾವು ತಗೋಬೇಕಾಗ್ತದೆ. ಸೊ ಗಂಡಸರು ಆ ರೀತಿ ನಡ್ಕೊಂಡ್ರೆ ಹೆಂಗಸರು ನಗ್ನಗ್ತಾ ಇರ್ತಾರೆ. ಅವ್ರಿಗೇನು ಬೇಕೋ ಆ ಸವಲತ್ತು ನೋಡೋದು, ಅವ್ರನ್ನ ನೋಯಿಸ್ತಿರೋ ಅಂಥದ್ದು, ಇದನ್ನೆಲ್ಲ ಸಣ್ಣ ಸಣ್ಣ ಟಿಪ್ಸೇ ಆಗಿರಬಹುದು. ಇವನ್ನೆಲ್ಲ ಫಾಲೋ ಮಾಡೋದ್ರಿಂದ ನಾವು ಯೂನಿವರ್ಸ್ ಒಂದು ಸಬ್ಜೆಕ್ಟ್ಗೆ ಎಂಟ್ರಿ ಆಗಿರ್ತೀವಿ ಈಗಾಗಲೇ. ಅದು ಚೆನ್ನಾಗಿ ಮೆಸೇಜ್ ರೀಚ್ ಆಗುತ್ತೆ, ನಮಗೆ ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡೋದಕ್ಕೆ ಇಲ್ಲಿ ಅವಕಾಶ ಆಗುತ್ತೆ. ಮತ್ತು ಇಲ್ಲಿ ಈ thanks ಅನ್ನೋದು ದುಡ್ಡು ವಿಷಯದಲ್ಲಿ ಅಷ್ಟೇ, ನಾವು ಪದೇ ಪದೇ ತಪ್ಪು ಮಾಡಿರ್ತೀವಿ ಇದಕ್ಕೆ ಮೊದಲು. ದುಡ್ಡೇ ತಾನೇ ಅನ್ನೋದು ನೆಗ್ಲೆಕ್ಟ್ ಮಾಡೋದು, ಆಯಿತು ಕೊಡೋಣ ಬಿಡು, ದುಡ್ಡೇ ತಾನೇ, ನನ್ನ ಹತ್ರ ಇದೆ ಅಂದ್ರೂ ಸಹ ಅದ್ರ ಪರವಾಗಿ ನಾವು ಕೆಟ್ಟದಾಗಿ ನಡ್ಕೊಳಂಗಿಲ್ಲ. ಸೊ ಯಾವಾಗಲೂ ಕೃತಜ್ಞತೆ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇರಬೇಕು, ಸಾರಿ ತಿಳಿಸ್ತಾ ಇರಬೇಕು. ಅದ್ರ ಪರವಾಗಿ ಏನಾರೇ ನಾವು ತಪ್ಪು ಮಾಡಿದರೆ ಇರೋ ಅಷ್ಟು ಹಣಕ್ಕೂ thanks ಹೇಳ್ತಾ ಇರಬೇಕು, ಪಡಿತಾ ಇರೋ ಒಂದು ಹಣಕ್ಕೂ thanks ಹೇಳ್ತಾ ಇರಬೇಕು. ಇದು ಮೊದಲಿನ ವೀಡಿಯೋಗಳಲ್ಲಿ ಸಹ ನಾನು ಹೇಳಿದ್ದೀನಿ. ಹಣದ ವಿಷಯದಲ್ಲಿ thanks ಹೇಳ್ತಾ ಇರಬೇಕು. ಗ್ರ್ಯಾಟಿಟ್ಯೂಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಯೂನಿವರ್ಸ್ ಸಬ್ಜೆಕ್ಟಲ್ಲಿ. ಸೊ ನಮಗೆ ಹಣ ಬರೋದು ಈಸಿನಾ ಅಂದರೆ ಹೌದು, ಈಸಿನೇ. ನಮ್ಮ ಜೀವನ ಶೈಲಿಯನ್ನು ಹೆಜ್ಜೆ ಹೆಜ್ಜೆ ಬದಲಾಯಿಸ್ಕೊತಾ ಬರ್ತಾ ಇರಬೇಕು ಪಾಸಿಟಿವ್ ಆಗಿ. ಅದು ಎಲ್ಲ ಕಡೆ ಅಷ್ಟೇ ಪಾಸಿಟಿವ್ ಆಗಿರಬೇಕು. ಆಗುತ್ತೆ ಅನ್ನೋ ಮೈಂಡ್ಸೆಟ್ಟಲ್ಲಿ ಇರಬೇಕು. ನೀವು ಏನೇ ಒಂದು ಕೆಲಸ ಮಾಡ್ತಿದ್ರು ಹಣ ಬರುತ್ತೆ ಅನ್ನೋ ಕಾನ್ಸೆಪ್ಟು ನೀವು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಬೇಕು. ಓಕೆ, ಬರುತ್ತೆ ಅಂದರೆ ಬರುತ್ತೆ ಅಷ್ಟೇ, ಅದೇ ಒಂದು ತಲೆನಲ್ಲಿ ಇಟ್ಕೊಬೇಕು, ಬೇರೆ ಏನು ಇಟ್ಕೋಬಾರ್ದು. ಬರಲ್ಲ, ಅವ್ರು ಕೊಡಲ್ಲ, ನಮ್ಗೆ ಯಾವ ಕೆಲಸ ಇದೆ, ಈ ರೀತಿ ಹೇಳಬಾರ್ದು. ಮತ್ತು ನಾವಿಲ್ಲಿ ಕರ್ಮಯೋಗಿಗಳಾಗಿರ್ತೀವಿ. ಪ್ರತಿನಿತ್ಯ ನಾವು 8 ಗಂಟೆ ದುಡಿಮೆ ಅನ್ನೋದು ಮಾಡ್ತಾನೆ ಇರಬೇಕು. ಸತತ ನೀವೇನು ಕೆಲಸ ಮಾಡ್ತಾಯಿದ್ದೀರೋ ಅದನ್ನು ಮಾಡ್ತಾ ಇರಬೇಕು. ಜೊತೆಗೆ ಅಫರ್ಮೇಷನ್ಗಳು ಮಾಡ್ತಾ ಇರಬೇಕು. ನಮ್ಮ ಕೆಲಸದಲ್ಲಿ ಸಕ್ಸಸ್ನ ನೋಡಬೇಕು, ಇಷ್ಟಪಟ್ಟು ಮಾಡಬೇಕು. ಮಾಡ್ತಾ ಇರೋ ಕೆಲಸವನ್ನು ಅದು ಯಾವುದೇ ಆಗಿರಲಿ, ನೀವು ಆ ಕ್ಯಾರೆಕ್ಟರ್ನ ಸೂಟಬಲ್ ಆಗಿ ಆ ಕೆಲಸವನ್ನು ಫುಲ್ಫಿಲ್ ಮಾಡಬೇಕು. ಇಷ್ಟ ಇಲ್ಲದೆ ಬರ್ಡನ್ ಆಗಿ ಏನೋ ಒಂದು ಒತ್ತಡದವಾಗಿ ಕೆಲಸ ಮಾಡಬಾರದು. ಓಕೆ, ಇಷ್ಟಪಟ್ಟು ಮಾಡಬೇಕು. ನೀವು ಮಾಡೋ ಕೆಲಸದಲ್ಲಿ ಸಕ್ಸಸ್ನ ಖಂಡಿತ ಎಲ್ಲರೂ ನೋಡ್ತಾರೆ. 8 ಅವರ್ಸ್ ಅನ್ನೋದು ನಾವು ಕೆಲಸ ಮಾಡಲೇಬೇಕು. ಜೊತೆಗೆ ನಾವು ಪಡೆಯೋದಕ್ಕಿಂತ ಮುಂಚೆ ಕೊಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಈಗಾಗಲೇ ಹೇಳಿದೆ, ಯಾವುದೇ ಒಂದು ಚಕ್ರ ಆ್ಯಕ್ಟಿವೇಟ್ ಆಗಬೇಕು ನಮ್ಮಲ್ಲಿ ಅಂದರೆ ಫಸ್ಟ್ ಆಫ್ ಆಲ್ ದಾನ ಮಾಡಿ ದಾನ ಮಾಡಿ ಅಂತ ಹೇಳ್ತಾರೆ. ನೀವು ಹಿರಿಯರನ್ನ ಕೇಳಿದ್ರು ಆವಾಗವಾಗ ದಾನ ಮಾಡ್ತಾಯಿರು, ಒಳ್ಳೇದು ಮಾಡ್ತಾಯಿರು, ಅನ್ನದಾನ ಮಾಡಿಸು, ಅವಾಗೆಲ್ಲ ನಮಗೆ ಹಬ್ಬಗಳಲ್ಲಿ ತೋರಿಸ್ಕೊತಾ ಇದ್ರು ಅಲ್ವಾ. ಒಂದು ಹಬ್ಬ ಆಯಿತು, ನೆಂಟರನ್ನ ಕರೆಯೋದು, ಅಕ್ಕಪಕ್ಕ ಮನೆಯವ್ರನ್ನ ಕರೆಯೋದು, ಅವ್ರಿಗೆ ಅನ್ನದಾನ ಮಾಡೋದು. ಈಗ ಈ ರೀತಿ ಇವಾಗ ಹಬ್ಬಗಳ ಹರಿದಿನಗಳಿಗೆ ನೆಂಟರುಗಳು ಸೇರೋದು ಕಡಿಮೆ. ಹಾಗಂತ ನೆಂಟರುಗಳಿಗೆ ಹಾಕಬೇಕು ಊಟ ಅನ್ನೋದಲ್ಲ, ನೀಡ್ಫುಲ್ ಇರೋ ಪರ್ಸನ್ಸ್ ಯಾರೇ ಇದ್ದಾರೆ ಅವ್ರನ್ನ ಹುಡುಕಿ ಅವ್ರಿಗೇನು ಬೇಕು ಅದನ್ನು ದಾನ, ಸತತವಾಗಿ ದಾನ ಮಾಡ್ತಾಯಿರಿ. ಓಕೆ, ಎಲ್ಲ ಒಂದು ನವಗ್ರಹ ಶಾಂತಿಗಳಿಗೂ ಅಷ್ಟೇ, ಯಾವುದೇ ಒಂದು ಗ್ರಹ ದೋಷ ನಿವಾರಣೆ ಆಗಬೇಕು ಅಂದ್ರೂ ಇದನ್ನು ದಾನ ಮಾಡಿ ಅಂತಲೇ ಹೇಳೋದು ಅಲ್ವಾ. ನೀವು ಅದನ್ನು ಒಂದು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ಚಕ್ರಾಸ್ ಆ್ಯಕ್ಟಿವೇಟ್ ಆಗಲಿ, ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಹೋಗಬೇಕು ಅಂದ್ರೂ ಸಹ, ನಿಮ್ಮ ಗ್ರಹಗತಿಗಳ ರೀತಿಯ ನಿಮಗೆ ಒಳ್ಳೆ ಟೈಮ್ ಸ್ಟಾರ್ಟ್ ಆಗಬೇಕು ಅಂದ್ರೂ ಸಹ, ಯಾವುದೇ ಒಂದು ಗ್ರಹದ ಬಲ ನಿಮ್ಮ ಮೇಲೆ ಒಳ್ಳೆ ಪ್ರಭಾವ ತೋರಿಸ್ಬೇಕು ಅಂದ್ರೂ ಸಹ ದಾನ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಓಕೆ, ಆಗಿನ ಕಾಲದಿಂದ ಸನಾತನ ಧರ್ಮಗಳಲ್ಲಿ ನಾವು ನೋಡ್ತಾ ಬರ್ತಾ ಇರೋದು ಇದೇನೆ, ದಾನ ಧರ್ಮಗಳು ಮಾಡ್ತಾನೆ ಇರಬೇಕು. ನಾವು ಎಷ್ಟು ಹೆಚ್ಚೆಚ್ಚು ಕೊಡ್ತಾ ಇರ್ತೀವೋ ನಮಗದು ರಿಟರ್ನ್ ಆಗ್ತಾ ಇರುತ್ತೆ. ದಿನನಿತ್ಯ ನಾವು ಮೂರೊತ್ತು ತಿಂತಾ ಇದ್ದೀವಿ ಅಂದ್ರೂ ಸಹ ನಾವು ಮಾಡಿರೋ ಒಂದು ಪುಣ್ಯಫಲ ಅನ್ಬಹುದು. ಕರ್ಮಗಳನ್ನು ನಾವು ಅನುಭವಿಸ್ಲೇಬೇಕು, ಯಾಕಂದರೆ ಅದನ್ನು ನಾವು ಸ್ವತಃ ನಾವೇ ಮಾಡ್ಕೊಂಡಿರ್ತೀವಿ. ಆ ಅಮೌಂಟ್ ವಿಷಯದಲ್ಲಿ ಹೆಂಗೆ ನಡ್ಕೊಂಡಿರ್ತೀವಿ, ಇದು ಕೆಟ್ಟದ್ದು ಒಳ್ಳೆಯದು ಅಂತ ಎಷ್ಟೋ ಸಲ ಬೈಕೊಂಡಿರ್ತೀವೋ, ಅದೇ ರೀತಿ ನಮ್ಮ ಜೀವನ ಶೈಲಿನಲ್ಲಿನೂ ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಪ್ರಾಬ್ಲಮ್ಸ್ನ. ಹೌದು ಬಿಡು, ಈ ಪ್ರಾಬ್ಲಮ್ಸ್ ಎಲ್ಲ ನಮಗೆ ಬರುತ್ತೆ ಅಂದರೆ ಹೌದು ಬರುತ್ತೆ, ನೀವು ನೆಗೆಟಿವ್ನ ಬಯಸ್ತಾ ಇದ್ದೀರಾ. ಸೊ ಹಾಗಾಗಿ ಪಾಸಿಟಿವ್ನ ಯಾವಾಗಲೂ ಥಿಂಕ್ ಮಾಡ್ತಾ ಇರಬೇಕು, ಪಾಸಿಟಿವ್ನೆಸ್ ಅನ್ನೋದು ವ್ಯಕ್ತಪಡಿಸ್ತಾ ಇರಬೇಕು. ನಿಮ್ಮ ಸುತ್ತಲೂ ಅಟ್ಮಾಸ್ಫಿಯರ್ ಸಹ ಪಾಸಿಟಿವ್ ಆಗಿ ಇಟ್ಕೋಬೇಕು, ಒಳ್ಳೆ ಒಳ್ಳೆ ಜನರ ಸಹವಾಸ ಅನ್ನೋದು ಮಾಡ್ತಾ ಇರಬೇಕು. ಪಾಸಿಟಿವ್ ಪೀಪಲ್ನ ಗ್ಯಾದರ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಬರುತ್ತೆ, ಆವಾಗ ನಿಮ್ಮ ಲೈಫ್ ಸ್ಟೈಲ್ ಸಹ ಒಳ್ಳೆ ರೀತಿ ಇರುತ್ತೆ. ನೆಗೆಟಿವ್ ಥಾಟ್ಸ್ಗೆ, ನೆಗೆಟಿವ್ ಗಾಸಿಪ್ಸ್ಗೆ ಎಲ್ಲೇ ಒಂದು ಕಡೆ ಅವಕಾಶ ಮಾಡಿಕೊಡಬಾರ್ದು. ಓಕೆ, ಆದಷ್ಟು ನಿಮ್ಮ ಲೈಫ್ ಬಗ್ಗೆ ನೀವು ಥಿಂಕ್ ಮಾಡ್ತಾ ಇರಿ, ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದನ್ನೇ ರೂಢಿಸ್ಕೋಬೇಕು, ಒಳ್ಳೆಯದನ್ನೇ ಆಚರಣೆಯಲ್ಲಿಡಬೇಕು, ದಾನ ಧರ್ಮಗಳನ್ನ ಮಾಡ್ತಾ ಇರಬೇಕು ಸತತವಾಗಿ. ಯಾಕೆ ಈ ದಾನ ಧರ್ಮಗಳು ಮಾಡ್ತಾ ಇರಬೇಕು? ಹಣನೂ ಅಷ್ಟೇ, ನಾವು ಖುಷಿ ಖುಷಿಯಿಂದ ಕೊಡ್ತಾ ಇರಬೇಕು. ಕೊಡುವಾಗ ಈಗ ಯಾರಿಗೋ ದಾನ ಮಾಡ್ತೀವಿ, ಅವ್ರಿಗೆ ಬೇಕು. ಈಗ ಅಷ್ಟೇ ಯಾಕೆ ದೇವಸ್ಥಾನಕ್ಕೆ ಹೋಗ್ತೀವಿ, ನೀವು ಪೀಸ್ಫುಲ್ಲಾಗಿ ನಿಮ್ಮ ಸಂಕಲ್ಪವನ್ನು ಹೇಳ್ತೀರಾ ಯೂನಿವರ್ಸ್ಗೆ, ಅದು ದೇವರು ಯಾವುದೇ ಒಂದು ರೂಪದ ದೇವರಾಗಿರಬಹುದು, ನಿಮ್ಮ ಸಂಕಲ್ಪವನ್ನು ಹೇಳ್ತೀರಾ, ಅಲ್ಲಿಗೆ ಮುಗೀತಲ್ವ, ವಾಪಸ್ ಬರೋದಿಲ್ಲ. ಯಾಕೆ ಹೇಳಿ ಅಲ್ಲಿ ದಕ್ಷಿಣೆಯನ್ನು ಹಾಕ್ತೀರಾ ಅಲ್ವಾ. ಸೊ ಡೊನೇಟ್ ಅನ್ನೋದು ನಾವು ಅಲ್ಲಿ ಮಾಡ್ತೀವಿ, ಆ ಒಂದು ಕೆಲಸ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದೇ ರೀತಿ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ಸ್ ನೀವು ಏನೇ ಮಾಡ್ತಾಯಿದ್ರು, ಒಂದು ಆನ್ಸರ್ ಆಗಿರಬಹುದು, ಒಂದು ಮಾಹಿತಿ ಆಗಿರಬಹುದು, ಒಂದು ವ್ಯಕ್ತಿಯ ಒಂದು ಹೆಲ್ಪ್ ಆಗಿರಬಹುದು, ಫ್ರೀಯಾಗಿ ತಗೊಳ್ಳಂಗಿಲ್ಲ. ಇಲ್ಲಿ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ನಾನು ಇದಕ್ಕೆ ಮೊದಲೇ ಹೇಳಿದ್ದೀನಿ, ಎನರ್ಜಿ ಎಕ್ಸ್ಚೇಂಜ್ ಅಂದರೆ ನಿಮ್ಗೆ ಬೇಕಾಗಿರೋ ಒಂದು ವಸ್ತು ಅವ್ರು ಕೊಡ್ತಿದ್ದಾರೆ ಅಂದರೆ ಅದಕ್ಕೆ ರಿಟರ್ನ್ ಗಿಫ್ಟ್ ಮಾಡಿ. ಓಕೆ, ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ನಿಮ್ಮ ಒಬ್ಬರ ಕಡೆಯಿಂದ ತಗೊತಾ ಇದ್ದೀರಾ ಅಂದರೆ ಅದಕ್ಕೂ ರಿಟರ್ನ್ ಗಿಫ್ಟ್ ಮಾಡಿ.
ಇಲ್ಲಿ ಸಣ್ಣ ಪುಟ್ಟ ಯಾರೇ ಆಗಿರಬಹುದು, ಯಾರು ಒಂದು ಸಣ್ಣ ಮಕ್ಕಳಾಗಿರಬಹುದು, ನೀವು ಅವಾಗವಾಗ ಗಿಫ್ಟ್ ಮಾಡ್ತಾ ಇರಬೇಕು. ಅದಕ್ಕೆ ಹೇಳಿದ್ದು ನಾನು, ಮಕ್ಕಳಿಗೆ ಸ್ವೀಟ್ಸ್ ಕೊಡ್ತಾ ಇರಿ. ಮಕ್ಕಳಿರೋ ಮನೆಗೆ ಖಾಲಿ ಕೈಯಲ್ಲಿ ಹೋಗ್ಬಾರ್ದು, ಹೆಣ್ಮಕ್ಳಿರೋ ಮನೆಗಳಿಗೆ ಎಸ್ಪೆಷಲಿ ಖಾಲಿ ಕೈಯಲ್ಲಿ ಹೋಗ್ಬಾರ್ದು. ಅವ್ರಿಗೆ ಅವಾಗವಾಗ ಹೂವು ಕೊಡಿಸಿ ಅಥವಾ ಅವರು ತಿನ್ನೋ ಒಂದು ತಿಂಡಿಗಳು ಕೊಡಿಸಿ ಅಂತ ಈ ರೀತಿ ನಮ್ಮ ಸುತ್ತಲ ಇರೋರಿಗೆ ನಾವು ದಾನ ಮಾಡಬಹುದು. ನಮ್ಮ ಒಂದು ಪಾಸಿಟಿವ್ ಎನರ್ಜಿನ ಬಿಲ್ಡ್ ಮಾಡ್ಕೋಬಹುದು. ನೀವು ಪಾಸಿಟಿವ್ ಥಾಟ್ಸ್ನ ರಿಲೀಸ್ ಮಾಡ್ಕೊಬೇಕಷ್ಟೇ. ನಿಮ್ಮ ಇಂಟೆನ್ಷನ್ ಕ್ಲಿಯರ್ ಆಗಿರಬೇಕು. ಓಕೆ, ಬಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಯಾವಾಗಲೂ. ನಮ್ಮ ಕೈಲಿ ಇಷ್ಟು ಹಣ ಈ ದಿನಕ್ಕೆ ಬರುತ್ತೆ ಅಂದರೆ ಬರುತ್ತೆ ಅಂತಾನೆ ಬಿಲೀವ್ ಮಾಡ್ಕೊಬೇಕು. ಫಸ್ಟ್ ಆಫ್ ಆಲ್ ನಿಮ್ಮನ್ನು ನೀವು ಬಿಲೀವ್ ಮಾಡ್ಕೊಬೇಕು. ನಿಮ್ಮ ಅವರ ಅನ್ನೋದು ಕ್ಲಿಯರ್ ಮಾಡ್ಕೊಬೇಕು ನೀವು. ಓಕೆ, ಇವೆಲ್ಲ ನೀವು ಯಾವಾಗ ಮಾಡ್ತಾ ಬರ್ತೀರಾ, ದಾನ ಧರ್ಮಗಳು ಹೆಚ್ಚೆಚ್ಚು ಯಾವಾಗ ಮಾಡ್ತೀರಾ, ಆವಾಗ ನಿಮಗೆ ಯೂನಿವರ್ಸ್ ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ಈಸಿಯಾಗಿ ದಾರಿನ ಮಾಡಿಕೊಡುತ್ತೆ. ಯಾವ ರೀತಿ ಬರುತ್ತೆ ಅಂತ ನೀವು ಚಿಂತನೆ ಮಾಡೋದು ಬಿಟ್ಟು ನೀವೇನು ಮಾಡಬೇಕು ಅನ್ನೋದು ರೂಢಿಸ್ಕೊಳ್ಳಿ. ಯಾಕಂದರೆ ಯೂನಿವರ್ಸ್ ನಿಮ್ಗೆ ಯಾವುದೇ ಒಂದು ರೂಪದಲ್ಲಿ ಬೇಕಿದ್ರೂ ಕೊಡ್ಬೋದು, ಆಪರ್ಚುನಿಟಿ ರೂಪದಲ್ಲಿ ಕೊಡ್ಬೋದು, ನಿಮ್ಮ ಕೆಲಸದಲ್ಲಿ ಬೋನಸ್ ಪರವಾಗಿ ಕೊಡ್ಬೋದು, ನಿಮಗೆ ಮನೆ ಕಡೆ ಯಾವುದೋ ಒಂದು ಗಿಫ್ಟ್ ರೂಪವಾಗಿ ಬರಬಹುದು. ನೀವು ಬಯಸಿರ್ತೀರಾ, ಅದು ಯೂನಿವರ್ಸ್ ಕೊಡುತ್ತೆ. ಆದರೆ ನೀವು ಮಾಡಬೇಕಾಗಿರೋದಿದೆ ಇಷ್ಟೇ. ಕ್ಲಿಯರ್ ಕಟ್ಟಾಗಿ ದಾನ ಧರ್ಮಗಳನ್ನ ಪ್ರತಿನಿತ್ಯ ಮಾಡ್ತಾ ಇರಬೇಕು. ನಿಮ್ಮ ದುಡಿಮೆ ಹೇಳದ್ನಲ್ಲ ಈಗಾಗಲೇ 10,000 ಆಗಿದ್ರೆ ಅದರಲ್ಲಿ 500 ರೂಪಾಯಿ ದಾನ ಮಾಡಿ, ಸೇವಿಂಗ್ಸ್ಗೆ ಫಸ್ಟ್ ಎತ್ತಿಡ್ರಿ, ಮತ್ತು ದಾನ ಫಸ್ಟ್ ಮಾಡಿಬಿಡಿ, ಆಮೇಲೆ ಮಿಕ್ಕಿದ್ದು ಪ್ರತಿನಿತ್ಯದ ಖರ್ಚುಗಳಿಗೆ ಅಲ್ಲಿ ಬಳಸ್ತಾ ಇರಿ. ಅವಾಗ ಸೇವಿಂಗ್ಸ್ ಆಗ್ತಾ ಇರುತ್ತೆ. ದಿನನಿತ್ಯ ನಾವು ಇಲ್ಲಿ ಹಣ ವಿಷಯದಲ್ಲಿ ಜಾಗರೂಕತೆನೂ ತಗೋಬೇಕು. ಬಂದಿದ್ದೆಲ್ಲ ಖರ್ಚು ಮಾಡ್ತಾ ಇದ್ರೆ ನಮ್ಮ ಹತ್ರ ನಿಲ್ಲಲ್ಲ ನಿಲ್ಲಲ್ಲ ಅಂತ ಕೊರ್ಗೋದು ಬಿಟ್ಟು ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದು ಮನಿ ಪ್ಲಾನ್ ಅನ್ನೋದು ಪ್ಲಾನ್ ಮಾಡ್ಕೊಬೇಕು ನೀವು. ಅದನ್ನು ಎಲ್ಲಿ ಸೋರ್ಸ್ ಮಾಡ್ಕೋಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಸಹ ಇಲ್ಲಿ ಮುಖ್ಯವಾಗಿರುತ್ತೆ. ಈಗ ಹೇಳ್ತಾ ಇದ್ದೀನಲ್ಲ, ನೀಡ್ಫುಲ್ ಇರೋ ಪೀಪಲ್ಗೆ ನೀವು ಬಟ್ಟೆನ ದಾನ ಮಾಡೋದು. ಮತ್ತು ಇಲ್ಲಿ ಒಂದು ಡೌಟ್ ಬರ್ಬೋದು, ಮೇಡಮ್ ನಾವು ಹಾಕ್ಕೊಂಡಿರೋ ಬಟ್ಟೆಗಳು, ಇದೂ ಒಂದು ಇಂಪಾರ್ಟೆಂಟ್ ಪಾಯಿಂಟೇ. ಈಗಾಗಲೇ ಹೇಳಿದ್ದೀನಿ, ಹಾಕ್ಕೊಂಡಿರೋ ಬಟ್ಟೆಗಳು ಬೇರೆಯವರಿಗೆ ಕೊಡ್ಲಂಗಿಲ್ಲ, ಹೊಸದು ಬೇಕಾದ್ರೆ ಕೊಡಿಸಿ ಅಂತ. ಅಷ್ಟು ನಿಮ್ಮ ಮನೆಯಲ್ಲಿ ಜಾಸ್ತಿ ಸ್ಟೋರ್ ಆಗೋಗಿದೆ, ಥಿಂಗ್ಸ್ ಜಾಸ್ತಿ ಸ್ಟೋರ್ ಆಗಿದೆ ಅಂದರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತ ಇದೆ. ಅದನ್ನು ವಾಶ್ ಮಾಡಿ ಒಂದು ತಿಂಗಳು ಒಂದು ಕಡೆ ಸ್ಟೋರ್ ಮಾಡಿಬಿಡಿ, ಆಮೇಲೆ ಅದು ನೀಡ್ಫುಲ್ ಇರೋ ಪರ್ಸನ್ಸ್ಗೆ ಕೊಡ್ಬೋದು. ಆವಾಗ ನಿಮ್ಮ ಎನರ್ಜಿ ಅದರಲ್ಲಿ ಇರೋದಿಲ್ಲ. ಮತ್ತು ಹೆಣ್ಮಕ್ಳಾಗಿರ್ಬಹುದು, ಮನೆಯಲ್ಲಿ ಬೇರೆಯವ್ರದ್ದು ಆಗಿರ್ಬೋದು, ಅಕ್ಕದೇ ಅಲ್ವಾ, ಅಮ್ಮದೇ ಅಲ್ವಾ, ತಮ್ಮದೇ ಅಲ್ವಾ ಅಂತ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ಟೆ ಆಗಿರ್ಬೋದು, ಚಪ್ಪಲಿಗಳು, ಎಸ್ಪೆಷಲಿ ಚಪ್ಪಲಿಗಳು ಒಬ್ರದೊಬ್ರು ಹಾಕ್ಕೊಳ್ಳಂಗೆ ಇಲ್ಲ. ಹೊಸದೇ ಅವ್ರು ಒಂದಿನ ಯೂಸ್ ಮಾಡಿದ್ದಾರೆ ಅಷ್ಟೇ, ಹೊಸದೇ ನಾ ಹಾಕ್ಕೊಂಡ್ರೆ ಏನಿಲ್ಲ ಅಂದರೆ ಅಲ್ಲಿ ನೆಗೆಟಿವ್ ಎನರ್ಜಿ ಕ್ಯಾರಿ ಮಾಡ್ತೀರಾ, ನಿಮ್ಗೆ ನೀವೇ ನೆಗೆಟಿವ್ ಎನರ್ಜಿಗಳನ್ನ ಶೇರ್ ಮಾಡ್ಕೊತೀರಾ. ಹಾಗಾಗಿ ಒಬ್ರು ಥಿಂಗ್ಸ್ನ ಒಬ್ಬರು ಹಾಕ್ಕೊಳಂಗಿಲ್ಲ. ಆಗ್ಲೂ ಹಾಕ್ಕೊಳ್ಳೇಬೇಕು ಅಂದರೆ 1 ಮಂತ್ ಅದನ್ನು ಸ್ಪೇರಾಗಿ ಇಟ್ಬಿಡ್ಬೇಕು, ವಾಶ್ ಮಾಡಿ ಒಂದು ಸಪ್ರೇಟಾಗಿ ಇಟ್ಬಿಟ್ಟು ಅವಾಗ ಬೇರೆಯವ್ರಿಗೆ ಡೊನೇಟ್ ಮಾಡಬಹುದು. ಓಕೆ, ನೀವು ಡೊನೇಟ್ ಮಾಡಲೇಬೇಕು. ಮನೆಯಲ್ಲಿ ಹೆಚ್ಚೆಚ್ಚು ಬಟ್ಟೆ ಇದೆ, ಹೆಚ್ಚೆಚ್ಚು ಥಿಂಗ್ಸ್ ಇದೆ ಅಂತ ಯೋಚನೆ ಮಾಡೋರಾಗಿದ್ದರೆ ಈ ಟಿಪ್ನ ಫಾಲೋ ಮಾಡ್ಬೋದು. 1 ಮಂತ್ ನೀವು ಅದು ಸ್ಪೇರಾಗಿ ಇಟ್ಬಿಟ್ಟು ಅದನ್ನು ಮತ್ತೆ ಡೊನೇಟ್ ಮಾಡಬಹುದು. ಆದಷ್ಟು ಹೊಸವನ್ನೇ ಬೇರೆಯವ್ರಿಗೆ ಡೊನೇಟ್ ಮಾಡಲಿಕ್ಕೆ ನೋಡಿ. ಅನ್ನದಾನ ಅಂತೂ ನೀವು ಪ್ರತಿನಿತ್ಯ ಮಾಡ್ಬೋದು. ದಿನಕ್ಕೆ ಒಬ್ಬರಿಗೆ ಊಟ ಹಾಕಿಸಿ. ಓಕೆ, ಊಟ ಯಾಕಂದರೆ ಹೊಟ್ಟೆ ತುಂಬ ಕೊಡೋದು ಊಟ ಮಾತ್ರನೇ, ಹಣ ಎಷ್ಟು ಕೊಟ್ಟರು ತಗೊತಾರೆ ಎಲ್ಲರೂ ಅಲ್ವಾ?
ಥಿಂಗ್ಸ್ ಎಷ್ಟು ಕೊಟ್ಟರು ತಗೊತಾರೆ, ಆದರೆ ಊಟ ಅನ್ನೋದು ಸಾಕು ಅಂತಾರೆ, ಹೊಟ್ಟೆ ತುಂಬಿದ ತಕ್ಷಣ ಸಾಕು ಅಂತಾರೆ. ಸೊ ತೃಪ್ತಿಯಿಂದ ಕೊಡೋ ದಾನ ಅಂದರೆ ಅನ್ನದಾನ ಆಗಿರುತ್ತೆ. ಈ ವಿಷಯ ಎಲ್ರಿಗೂ ಗೊತ್ತೇ ಇರ್ತದೆ. ದಿನಕ್ಕೊಬ್ಬರಿಗಾದರೂ ನೀವು ಅನ್ನದಾನ ಮಾಡಿದ್ರೆ ನೀವು ಮಾಡ್ತಾ ಇರೋ ಒಂದು ಕೆಲಸದಲ್ಲಿ ಆಟೋಮೆಟಿಕ್ಕಾಗಿ ಇಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಬ್ಯಾಲೆನ್ಸ್ ಆಗಿ ನಿಮಗೇನು ನೀವೇನು ಬಯಸ್ತಾ ಇದ್ದೀರಾ ಯೂನಿವರ್ಸ್ ಕಡೆಯಿಂದ ಅದು ಯೂನಿವರ್ಸ್ ಕೊಡ್ಲಿಕ್ಕೆ ರೆಡಿ ಇರ್ತದೆ. ಓಕೆ, ನೀವು ರಿಸೀವ್ ಮಾಡ್ಕೊಳಕ್ಕೆ ರೆಡಿ ಇರಬೇಕು. ವ್ಯವಸ್ಥೆಗಳನ್ನ ಸುತ್ತಲೂ ಇರೋ ಒಂದು ಎನರ್ಜಿನ ಬಿಲ್ಡ್ ಮಾಡ್ಕೊಬೇಕು. ಅದು ಯಾವ ರೀತಿ ಅಂದರೆ ಪಾಸಿಟಿವ್ ಆಗಿ ದಾನ ಧರ್ಮಗಳಿಂದ ಒಳ್ಳೆ ರೀತಿಯಿಂದ. ಓಕೆ, ಸಾತ್ವಿಕವಾಗಿರಬೇಕು ಆಲೋಚನೆಗಳು ಅಷ್ಟೇ, ಮನಸ್ಸು ಅಷ್ಟೇ, ಆಹಾರ ಅಷ್ಟೇ. ಇದು ಪದೇ ಪದೇ ಹೇಳ್ತಾ ಇದ್ದೀನಿ. ಯೂನಿವರ್ಸ್ಗೆ ಕನೆಕ್ಟ್ ಆಗೋ ವೇ ಅಂದರೆ ಇದೊಂದೇ. ನಾವು ಪಾಸಿಟಿವ್ ಆಗಿರಬೇಕು, ಸಾತ್ವಿಕವಾಗಿ ಥಿಂಕ್ ಮಾಡಬೇಕು, ಒಳ್ಳೆ ನೇಚರ್ನ ನಾವು ಸುತ್ತಲೂ ಕ್ರಿಯೇಟ್ ಮಾಡ್ಕೊಬೇಕು, ಹಾರ್ಮ್ಫುಲ್ ಮಾಡದೇ ಇರಬೇಕು. ಯಾರಿಗೇ ಆಗಿರ್ಬೋದು, ಬೇರೆ ಬೇರೆ ಒಂದು ವ್ಯಕ್ತಿಗಾಗಿರ್ಬೋದು, ಸುತ್ತಲೂ ಇರೋ ನೇಚರ್ಗಾಗಿರ್ಬಹುದು. ಇವೆಲ್ಲ ಯೂನಿವರ್ಸ್ ನಿಯಮಗಳಾಗಿರುತ್ತೆ. ಸಿಲ್ಲಿಯಾಗಿ ಅನ್ಸಿದ್ರು, ಚಿಕ್ಕ ಚಿಕ್ಕದು ಅನ್ಸಿದ್ರು ಅಲ್ಲೇ ಎಡವಟ್ಟು ಮಾಡೋದು. ಹಾಗಾಗಿ ಈ ಒಂದು ವಿಷಯಗಳನ್ನೆಲ್ಲ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ, ಯೂನಿವರ್ಸ್ಗೆ ಕನೆಕ್ಟ್ ಆಗಿ. ಅವಾಗ ನೀವೇನು ಬಯಸ್ತಾ ಇದ್ದೀರೋ ಅದು ನಿಮ್ಮ ಕಣ್ಮುಂದೆ ಬರುತ್ತೆ. Thank you, thank you for watching.